ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ನಿರ್ದಿಷ್ಟ ಗುರಿ ಇಟ್ಟುಕೊಳ್ಳದಿದ್ದರೆ ಮತ್ತು ಶ್ರಮ ಹಾಕದಿದ್ದರೆ ಸಾಧನೆ ಮಾಡಲು ಸಾಧ್ಯವಿಲ್ಲ. ಅಲ್ಲದೆ ನಿಮ್ಮ ಮುಂದಿನ ಜೀವನ ಕಷ್ಟಕರವಾಗಲಿದೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ತಿಳಿ ಹೇಳಿದರು. ನಗರದ ಹೊರವಲಯದ ಜ್ಞಾನಸಾಗರ ಕ್ಯಾಂಪಸ್ನಲ್ಲಿ ಎಸ್ಬಿಇಟಿ ಸಂಸ್ಥೆಯ ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಗುರುವಾರ ಏರ್ಪಡಿಸಿದ್ದ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಹಿರಿಯ ವಿದ್ಯಾರ್ಥಿಗಳಿಂದ ಕಿರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಹೂವಲ್ಲಿ ಜೇನು ಗುಡಿ ಕಟ್ಟದೇನು? ಇದರರ್ಥ ನಾವು ಮಾಡುವಂತಹ ಕೆಲಸ ನಮ್ಮ ಆತ್ಮತೃಪ್ತಿ ಆಗುವವರೆಗೂ ಮಾಡಬೇಕು. ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಶ್ರದ್ಧೆ ಮತ್ತು ನಿಷ್ಠೆಯಿಂದ ನಮ್ಮ ಕರ್ತವ್ಯವನ್ನು ಮಾಡಬೇಕು. ಆಗ ಮಾತ್ರ ಸಮಾಜ ನಮ್ಮನ್ನು ಗುರುತಿಸಿ ಗೌರವಿಸುತ್ತದೆ ಎಂದು ಹೇಳಿದರು.
ನಮ್ಮದು ಅನ್ನಂತ ಅನ್ಸಿದ್ರೆ ಬಹುಶಃ ಯಾವುದು ಕೂಡ ಕಷ್ಟವಾಗೋದಿಲ್ಲ. ಅಲ್ಲಿ ಕೇವಲ ವಿದ್ಯೆ, ಈಗ ಬರೀ ನಾವು ಹತ್ತರಿಂದ ಐದು ಗಂಟೆವರೆಗೆ ಕಲಿಸ್ತೀವಿ, ಮಧ್ಯಾಹ್ನದವರೆಗೆ ಕಲಿಸ್ತೀವಿ, ಒಂದು ಆ, ಒಡಂಬಡಿಕೆ ಥರ ಇಲ್ಲ. ಮಕ್ಕಳ ರೀತಿಯಲ್ಲಿ ಅವರದೇ ಮಕ್ಕಳಾಗಿರೋದ್ರಿಂದ ಒಟ್ಟಿಗೆ ಬೆಳಗಿಂದ ಸಂಜೆವರೆಗೂ ಎಲ್ಲ ಶಿಕ್ಷಕ ವರ್ಗದವರು ಕೂಡ ಅವ್ರ ಜೊತೆ ಎಲ್ಲ ಕಷ್ಟ ಸುಖದಲ್ಲಿ ಭಾಗಿಯಾಗೋದ್ರಿಂದ ಇವತ್ತು ಶಿಕ್ಷಕರು ಅಥವಾ ಆ, ಏನು ನಮ್ಮ ಟೀಚರ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಕೇವಲ ಶಿಕ್ಷಕರ ಒಂದು ಸ- ಜವಾಬ್ದಾರಿ ಮಾತ್ರ ಅಲ್ಲ, ಮಕ್ಕಳ ಭವಿಷ್ಯವನ್ನು ತಿದ್ದುವಂಥ ಜವಾಬ್ದಾರಿ ಕೂಡ ಇವತ್ತು ವಹಿಸ್ಕೊಂಡಿರೋದ್ರಿಂದ ಮಕ್ಕಳಿಗೆ ಇವತ್ತೆಲ್ಲರೂ ನೀವು ಅಚ್ಚುಮೆಚ್ಚಾಗಿದ್ದೀರಿ ಅಂತಂದ್ರೆ ಬಹುಶಃ ಅದಕ್ಕಿಂತ ದೊಡ್ಡ ಸಾಧನೆ, ಅದಕ್ಕಿಂತ ದೊಡ್ಡ, ನೀವು ಅವ್ರಿಗೆ ಏನಾದರೂ ತಂದ್ಕೊಡಿ, ಅವ್ರಿಗೆ ಅಷ್ಟು ಖುಷಿ ಬರೋದಿಲ್ಲ. ನಿಮ್ದು ಒಂದು ಚಪ್ಪಾಳೆ, ನೀವು ಕೊಡುವಂಥ ಪ್ರೀತಿ, ಅದಕ್ಕಿಂತ ದೊಡ್ಡ ಒಂದು ಕೊಡುಗೆ ಯಾವುದೇ ಶಿಕ್ಷಕನಿಗಾಗ್ಲಿ ಕೂಡ ಇರೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನೀವೆಲ್ಲರೂ ಸತ್ಪ್ರಜೆಯಾಗಿ.
ವೇದಿಕೆಯಲ್ಲಿ ಎಸ್ಬಿಇಟಿ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಬಿ ಶಿವಲಿಂಗಯ್ಯ, ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿ ಚಲುವಯ್ಯ, ಶೈಕ್ಷಣಿಕ ಪಾಲುದಾರರಾದ ಕೆ ಚೇತನ್ ಕೃಷ್ಣೆಂ, ಆರ್ ಮಂಜುನಾಥ್, ಪ್ರಾಂಶುಪಾಲ ಶ್ರೀನಿವಾಸ್, ಉಪನ್ಯಾಸಕ ಮುಜಾವುದ್ದೀನ್ ಉಪಸ್ಥಿತರಿದ್ದರು.